ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದ್ರೆ ವಿಡಿಯೋದ ಟೈಟಲ್ನಲ್ಲಿ ಅಂದ್ರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದಾರೆ ಕೇಳಿಕೊಂಡು ಬರೋಣ ಬನ್ನಿ ಇದರದು ರವೀಶ್ ಗಡಿಗಳು ಕೊಟ್ಟಿರಲ್ಲ ಆ ಟಾಟಾ ಎಸ್ 2011 ರದು 2011 ರದು ಓನರ್ ಎಷ್ಟು ಅಣ್ಣ ಓನರ್ 5th ಓಹೋ ಬಿಡಿ 5th ಆಗಿದ್ರು 55 ಡಾಕ್ಯುಮೆಂಟ್ಸ್ ಏನಿದೆ ಗಡಿದು ಎಫ್ ಸಿ ಇನ್ಶೂರೆನ್ಸ್ ಫ್ರೆಶ್ ಇದೆ ನಾಲ್ಕು ಟೈರ್ ಫ್ರೆಶ್ ಇದೆ ಗಾಡಿಯಲ್ಲಿ ಒಂದು ರೂಪಾಯಿ ಕೆಲಸ ಇಲ್ಲ ಸರ್ ಆಗಿದೆ ಗಾಡಿ ಅದು ಫೋಟೋಸ್ ಅಲ್ಲಿ ಝೂಮ್ ಮಾಡೋದಕ್ಕೆ ಒಬ್ಬರು ಅಜ್ಜ ಇದ್ದಾರಲ್ಲ ಅವರ ಮೆಕ್ಯಾನಿಕ್ ಅವ್ರದ್ದೆ ಗಾಡಿ ಅದು ಲೋನಿಲ್ಲ ಇಲ್ಲ ಕ್ಯಾಶ್ ಇದೆ ಟೈರ್ ಎಲ್ಲ ಹೊಸ ಅದು ಕುಶನ್ ಫ್ಲೋರ್ ಮ್ಯಾಟ್ ಅದು ಒಂದೂವರೆ ಚಿಲ್ಲರೆ ಫ್ರೆಶ್ ಇಂಜಿನ್ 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 ಕೆಲಸ ಆಗಿದೆಯಾ

ಫೈನಲ್ ಅಂದ್ರು ಈಗ ಅವರು ಎದುರುಗಡೆ ಹೋದ್ರೆ ಒಂದು ಇನ್ನೊಂದ್ ಐದ್ ಹತ್ತು ಸಾವಿರ ಹೆಚ್ಚು ಕಮ್ಮಿ ಆಗ್ಬೋದು ನಾನು ಹೇಳಿದೀನಿ ಅದು ಯಾರ್ದು ಕಮಿಷನ್ ಇಲ್ಲ ಡೈರೆಕ್ಟ್ ಅವ್ರ ಹತ್ರ ಹೋಗಿ ವ್ಯಾಪಾರ ಮಾಡ್ಕೊಂಡ್ರೆ ಒಂದ್ ಐದ್ ಹತ್ತು ಸಾವಿರ ಹೆಚ್ಚು ಕಮ್ಮಿ ಆಗ್ಬೋದು ಒಂದೂವರೆ ಒಳಗಡೆ ಕೊಡಲ್ಲ ಸರ್ ಯಾಕಂದ್ರೆ ಅವರಿಗೆ ನನಗೆ ಗೊತ್ತಿದೆ ಗಾಡಿ ಅದು ಒನ್ ಫಾರ್ಟಿ ಟೂ ಸಮಥಿಂಗ್ ಬಿದ್ದಿದೆ ಅವ್ರಿಗೆ ಹ್ಮ್ ನಮ್ ಕಡೆಯಿಂದ ಬಂದ್ರಿ ಸ್ವಲ್ಪ ನೆಬ್ರಿಶೇಟ್ ಮಾಡ್ಸಿ ಗಾಡಿ ಕೊಡ್ಸೀನಿ ಓಕೆ ಓಕೆ ಇದೇನಾಗುತ್ತೆ ಅಂತ ಹೇಳಿದ್ರೆ ಮಾಡಲ್ ವೈಸ್ ಜನ ಕೇಳ್ತಾರೆ ಹೌದು ಬಟ್ ಅದು ಕೆಲಸ ಮಾಡ್ಸಿರೋದು ನೋಡೋದಿಲ್ಲ ಕೆಲಸ ಇರೋ ಗಾಡಿ ಇದ್ರೆ ತಗೊಳಲ್ಲ ಹಂಗೆ ಅದು ರೆಡಿ ಟು ಯೂಸ್ ವೆಹಿಕಲ್ ಇದೆ ಗಾಡಿ ಚೆನ್ನಾಗಿದೆ ಒಂದೂವರೆ ಒಂದೂವರೆ ಒಳಗಡೆ ಕೊಡಲ್ಲ ಒಂದೂವರೆ ಒಳಗಡೆ ಕೊಡಲ್ಲ ಒಂದೂವರೆ ಒಳಗೆ ಕೊಡ್ತಾರೆ ಒಂದೂವರೆಗೆ ಗಾಡಿ ಕೊಡ್ಸೀನಿ ನಮ್ಮ ಕಡೆಯಿಂದ ಬಂದ್ರೆ ಓಕೆ ಥ್ಯಾಂಕ್ ಯು ಬೈ ಥ್ಯಾಂಕ್ ಯು